ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ, ಬೆಂಗಳೂರು.
ನನಗೆ ವಿದ್ಯಾರ್ಥಿಯಾಗಿದ್ದಾಗ ಅಥವಾ ಹೈಸ್ಕೂಲಲ್ಲಿ ಮತ್ತು ಮಿಡ್ಲ್ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಮತ್ತು ಇದರಲ್ಲಿ ಈ ಕಾದಂಬರಿಗಳು ಅಥವಾ ಇವನ್ನೆಲ್ಲ ಓದತಕ್ಕಂಥ ಒಂದು ಅವಕಾಶ ಕಡಿಮೆ. ಪರೀಕ್ಷೆ ಬರೀಬೇಕು, ಪಾಸಾಗಬೇಕು. ಸೊ ನಾನು ಕುವೆಂಪು ಅವ್ರ ಬಗ್ಗೆ ಆಗಲಿ, ಕಾರಂತರ ಬಗ್ಗೆ ಆಗಲಿ, ಅಥವಾ ಬೇರೆ ಬೇರೆ ಸಾಹಿತಿಗಳ ಪುಸ್ತಕಗಳೆಲ್ಲ, ಆರ್ ಆರ್ ಕೃಷ್ಣರಾಯರಿರ್ಬೋದು, ಕಾದಂಬರಿಗಳಿರ್ಬೋದು, ಇವೆಲ್ಲ ಹೆಚ್ಚಿಗೆ ಓದ್ತಕ್ಕಂಥ ಅವಕಾಶ ಇಲ್ಲ. ಆದರೆ ಇವರು ಎಲ್ಲರ ಬಗ್ಗೆ ಕೂಡ ಒಂದು ತಿಳ್ಕೊಳ್ತಕ್ಕಂಥ, ಅವರು ನೋಡ್ತಕ್ಕಂಥ ಆಸೆ ಇತ್ತು, ಅವಕಾಶ ಸಿಕ್ಕೋಲ್ಲ. ಒಂದು ಸತಿ ತಾರಸು ಅವ್ರು ನೋಡಿದೆ ನಾನು ಚಿತ್ರದುರ್ಗದಲ್ಲಿ. ಅಲ್ಲಿ ಒಬ್ಬರು ಗುರುಗಳಿದ್ದರು, ಅವ್ರ ಆಶ್ರಮದಲ್ಲಿ ಅವರು ವಿಶ್ರಾಂತಿ ತಗೊತಿದ್ರು, ಅವರು ಒಂದು ಔಷಧಿ ಎಲ್ಲ ಕೊಡ್ತಿದ್ರು. ನೋಡಿದಾಗ ಎಷ್ಟು ಸಂತೋಷ ಆಗಿತ್ತು ತಾರಸು ಅವ್ರದ್ದು ನೋಡಿದಾಗ. ಆರ್ ಕೃಷ್ಣರಾಯರು ನೋಡಿರಲಿಲ್ಲ. ಸೊ ಶಿವರಾಮ್ ಕಾರಂತರ ಬಗ್ಗೆ ಕೇಳಿದ್ದೆ. ಅವರು ಬರೀ ಇಂಡಿಯಾನೇ ಅಲ್ಲ, ಕರ್ನಾಟಕನೇ ಅಲ್ಲ, ಇಡೀ ಇಂಡಿಯಾದಲ್ಲಿ ಮತ್ತು ವರ್ಲ್ಡ್ ಇಂಟೆಲೆಕ್ಚುವಲ್ ಲೆವೆಲ್ಸ್ ವರ್ಲ್ಡಲ್ಲಿ ಐನ್ಸ್ಟೈನ್ ಇರ್ಬೋದು, ಬರ್ನಾಡ್ ಶಾ ಇರ್ಬೋದು, ಆ ಮಟ್ಟದಲ್ಲಿ ಇರ್ತಕ್ಕಂಥ ಒಬ್ಬ ಜ್ಞಾನಿ ಅಂತ ನನಗೆ ಅನಿಸಿದ್ದು. ಯಾವಾಗ ಅವ್ರು ಕಂಡಾಗ ಅಥವಾ ಕಾಣೋದಕ್ಕೆ ಮುಂಚೆನೂ ಕೂಡ ಅವರು ಆಲೋಚನೆಗಳು, ಅವ್ರ ಸ್ಟೇಟ್ಮೆಂಟ್ಗಳು, ಅವರು ಇದನ್ನು ನೋಡಿದಾಗ ಅವ್ರ ಬಗ್ಗೆ ಇತ್ತು. ನೋಡೋ ಅವಕಾಶ ಇಲ್ಲ. ಏನಾಯಿತು, ನಾನು ಉತ್ತರ ಕನ್ನಡದಲ್ಲಿ ಕನ್ಸರ್ವೇಟರ್ ಆಗಿ ಹೋದಾಗ ಒಂದು ಲಕ್ಷ ಲಕ್ಷ ಎಕರೆ ಬೆಟ್ಟ ಬೆತ್ತಲೆ ಆಗಿತ್ತು. ಬೇಸಿಗೆಯಲ್ಲಿ ಬೆಂಕಿ ಬರ್ತಿತ್ತು. ಆಮೇಲೆ ಒಂದಷ್ಟು ಹರ್ಕ್ಯುಲಿ ಫಾರ್ಮಿಸು, ನೀಲಗಿರಿ ಅದು ಇದು ಹಾಕಿ ಪ್ರಯತ್ನಗಳು ಹಾಕಿದರು. ಆದರೆ ಆ ಮರಗಳೆಲ್ಲ ಕಡಿದು ಸೌದೆ ಸಪ್ಲೈ ಮಾಡಿದ್ರು ಸಾರ್ವಜನಿಕರಿಗೆ. ಹಾಗಾಗಿ ಮೈನರ್ ಫಾರೆಸ್ಟ್ ಅಂತಕ್ಕಂಥದ್ದು, ಬೆಟ್ಟದ ಫಾರೆಸ್ಟ್ ಅಂತಕ್ಕಂಥ ಇವೆಲ್ಲನೂ ಬೆತ್ತಲೆಯಾಗಿ ನಿಂತಂಥ ಒಂದು ಪ್ರದೇಶ. ನಾನು ಹೋಗಿದ ತಕ್ಷಣ 84, 83, 84ಕ್ಕೆ ಈ ಬೆಟ್ಟಗಳೆಲ್ಲ ಏನಾದರೂ ಮಾಡಿ ಒಂದು ಹಸಿರು ಮಾಡಬೇಕು. ಏನು ಮಾಡಬೇಕು?
ಸೊ ಅದು ಮನುಷ್ಯರು ತೆಗೆದುಕೊಂಡೋಗಿ ಬೆಟ್ಟದ ಮೇಲೆ ಹಾಕಿ ಗುಂಡಿ ತೆಗೆದು ಸಸಿ ಹಾಕಿ ಬೆಳೆಸೋದಕ್ಕೆ ತುಂಬ ದುಡ್ಡು ಖರ್ಚಾಗುತ್ತೆ ಅಂಥೇಳಿ ಒಂದು ಮೆಕನೈಸ್ ಪ್ಲಾಂಟೇಷನ್ ಅಂತ ಕಾಂಟೂರ್ ಅಂದರೆ ಬೆಟ್ಟ ಹಿಂಗಿರುತ್ತೆ, ಅದಕ್ಕೆ ಮಳೆ ನೀರು ಹರ್ಕೊಂಡು ಹೋಗ್ದಂಗೆ ಹಿಂಗೆ ಹಿಂಗೆ ಒಂದು ಕಾಂಟೂರ್ ಫರ್ರೋ ಮಾಡಿ ಆ ಮಳೆ ನೀರು ಅಲ್ಲೇ ನಿಂಗಬೇಕು. ಹಾಗೆ ಒಂದು ಕಾಂಟೂರ್ ಫರ್ರೋಸ್ ಮಾಡಿ ಆಮೇಲೆ ಒಂದು ನರ್ಸಿಂಗ್ ಪ್ಲ್ಯಾಂಟ್. ನರ್ಸಿಂಗ್ ಅಂದರೆ ಆ ಪ್ರದೇಶದಲ್ಲಿ ಸುಮಾರು ಒಂದು 200-220 ದಿವಸ ಸನ್ ಬ್ಲಾಸ್ಟ್ ಏರಿಯಾ, ಅದು ಮಳೆ ಇಲ್ಲ, ಎಕ್ಸ್ಟ್ರೀಮ್ ಡ್ರೈ ಸೀಸನ್. ಇನ್ನೊಂದು ಶಾರ್ಟ್ ವೆಟ್ ಸ್ಪೆಲ್, ಸ್ವಲ್ಪದೇ ದಿವಸ ಮಳೆ, ಆಮೇಲೆ ಇಲ್ಲ, ಅಲ್ಲಲ್ಲಿ ಒಂದು ಶವರ್ಸ್. ಸೊ ಆದ್ದರಿಂದ ಆ ಮಳೆ ನೀರನ್ನು ಇಂಗಿಸಿ ಅಲ್ಲಿ ಇಟ್ಕೊಬೇಕು. ಅದಕ್ಕೋಸ್ಕರವಾಗಿ ಕಾಂಟೂರ್ ಫರ್ರೋಸ್ ಮಾಡಿ ಒಂದು ಸಾವಿರಾರು ಎಕರೆ, 50,000 ಎಕರೆ ಗಿಡ ಮರ ಬೆಳೆಸ್ಬಿಟ್ಟೆ. ಇವರು ಉತ್ತರ ಕನ್ನಡಕ್ಕೆ ಬರೋರು ಕುಂದಾಪುರದಿಂದ. ಅಲ್ಲಿ ಭಾಳಷ್ಟು ಜನ ಅವ್ರ ಅಭಿಮಾನಿಗಳಿದ್ದಾರೆ. ಅವ್ರು ಬಂದರೆ ಒಂದು ಹಬ್ಬನೇ ಎಲ್ರಿಗೂ. ಅವ್ರ ಮಾತು ಕೇಳೋದಕ್ಕೆ, ಅವ್ರ ಜೊತೆಲಿ ಇರೋದಕ್ಕೆ ಅತಿ ಗೌರವ. ಕಾರಂತರು ನಮ್ಮ ಮನೆಗೆ ಬಂದಿದ್ದಾರೆ ಅಂದರೆ ಅಲ್ಲಿ ಒಂದು ದೊಡ್ಡ ಗ್ರೇಟ್ ಪರ್ಸನ್ ಅವರು ಅಂತ. ಯಾರ ಮನೆಗೆ ಅವರು ಅಂತ ಇಂಥವ್ರ ಮನೆಗೆ ಹೋಗಲ್ಲ, ಅಂತ ಇದ್ದವರು ಅವ್ರ ಇಷ್ಟನೂ ಪಡೋದಿಲ್ಲ, ಭಾಳ ನಿಷ್ಠುರವಾದ, ಯಾರನ್ನೂ ಸ್ಪೇರ್ ಮಾಡ್ತಾರೆ. ಸೊ ಅವರು ಈ ಪ್ರದೇಶ ಎಲ್ಲನೂ ಹಂತ ಹಂತವಾಗಿ ನೋಡ್ಕೊಂಡು ಬಂದಿದ್ದರು. 85, 86ನೇ ಇಸ್ವಿ ಅಂತ ಕಾಣುತ್ತೆ. ನನಗೆ ಒಂದು ಇನ್ಲ್ಯಾಂಡ್ ಲೆಟರ್ ಬರೆದ್ರು. ಯೂಶಲಿ ಇನ್ಲ್ಯಾಂಡ್ ಲೆಟ್ರಲ್ಲಿ ಬರುತ್ತೆ. ನಾನು ಇಲ್ಲೆಲ್ಲ ವಿಚಾರಿಸಿದೆ, ಇಲ್ಲಿ ಒಂದು ಈ ಬೆಟ್ಟಗಳೆಲ್ಲ ಹಸಿರಾಗ್ತಾ ಇದ್ದಾವೆ, ಏನೇನು ಮಾಡ್ತಿದ್ದೀರಿ ನಾನು ನೋಡಬೇಕು, ನೀವು ಬಿಡುವು ಮಾಡಿಕೊಂಡು ಸಾಧ್ಯವಾದರೆ ಒಂದು 2-3 ದಿವಸ ನನಗೆಲ್ಲ ತೋರಿಸ್ಬೇಕು. ಅಂದರೆ ಭಟ್ಕಲ್ಲೇ ಬೇರೆ, ಹೊನ್ನಾವರನೇ ಬೇರೆ, ಹೊನ್ನಾವರ ಕುಮಟಾನೇ ಬೇರೆ, ಅಂಕೋಲನೇ ಬೇರೆ, ಯಲ್ಲಾಪುರನೇ ಬೇರೆ, ಹಳಿಯಾಳೇ ಬೇರೆ. ಡೈವರ್ಸಿಟಿ ಆಫ್ ರೈನ್ಫಾಲ್, ಅಲ್ಲಿ ಇರ್ತಕ್ಕಂಥ ಒಂದು ಜೈವಿಕ ವ್ಯವಸ್ಥೆನೇ ಬೇರೆ. ಸೊ ಇದನ್ನೆಲ್ಲರೂ ಗಮನಿಸಿದ್ದಾರೆ ಅವರು. ಅದಕ್ಕೆ 3 ದಿವಸ ಟೈಮ್ ಕೇಳ್ಕೊಂಡಿದ್ದವರು. ಸೊ ನಾನು ತಕ್ಷಣ ಅವ್ರಿಗೆ ಬರೆದು, ಅದು ನಮ್ಮ ಭಾಗ್ಯ, ಬನ್ನಿ ಅಂತೇಳಿ. ನಾನು 6, 6:15 ಗಂಟೆಗೆ ಎಲ್ಲರೂ ಬೆಳಿಗ್ಗೆ ಭಟ್ಕಲಿಗೆ ಬರ್ತೀನಿ, ನಿಮ್ಮನ್ನು ಅಲ್ಲಲ್ಲಿ ನಿಮ್ಮನ್ನು ಭೇಟಿ ಆಗೋಣ ಅಂದರು. ನಾನು ಭಟ್ಕಲಲ್ಲೇ ಹಾಲ್ಟ್ ಮಾಡಿಕೊಂಡು ವೆಯ್ಟ್ ಮಾಡಿದೆ. 6:15, 6:15, 6:14 ಅಲ್ಲ, 6 17 ಅಲ್ಲ. ಅಂದರೆ ಆ ಟೈಮ್ 86 ವರ್ಷ ಸರ್ ಅವ್ರಿಗೆ. 86 ವರ್ಷದಲ್ಲಿ ಆ ಟೈಮ್ ಕೀಪಪ್ ಮಾಡ್ತಿದ್ರು. ಅಷ್ಟು ದೊಡ್ಡವರಾದ್ರೂ 86 ವರ್ಷದಲ್ಲಿ ಕೂಡ ಪಂಕ್ಚುಯಾಲಿಟಿ. ಪಂಕ್ಚುಯಾಲಿಟಿ. ಈಗಿನ ಮಕ್ಕಳೆಲ್ಲ ಏನು ಮಾಡ್ತಾರೆ, ಪರವಾಗಿಲ್ಲ. ಈಗಿನ ಜನ್ರೇಷನಲ್ಲಿ 3 ಗಂಟೆ ಹೊತ್ತು ಕಾಯಿಸಿದ್ರು ಪರವಾಗಿಲ್ಲ ಚೀಫ್ ಮಿನಿಸ್ಟ್ರಿಗೆ. ಸೊ ಹೀಗೆ ಬಂದರು. ಸರ್ ತಮ್ಮದು ಸ್ನಾನ ವಗೇರೆ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ತಿಂಡಿ ರೆಡಿ ಆಗಿಲ್ಲ ಸರ್, ಇಲ್ಲೇ ಒಂದು ಪ್ರಯತ್ನ ಮಾಡಿದ್ದೀವಿ ನಾವು, ತಾವು ನೋಡ್ಕೊಂಬಂದ್ಬಿಡೋಣ ಅಂತ. ಆಗ್ಬೋದು. ಅದು ಒಂದು ಲ್ಯಾಟ್ರೈಟ್ ಸಾಯಿಲ್, ಬೇರೆ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು because of the deforestation. So ಅಲ್ಲಿ ಪ್ರಯತ್ನ ಮಾಡಿದ್ದೆ, ತುಂಬ ಚೆನ್ನಾಗಿ ಗಿಡ ಬಂದಿದ್ವು. ನೋಡಿದ್ರು, ಕೋಲು ಹಿಡ್ಕೊಂಡು ಹಿಂಗೆ ಮುಟ್ಟಿ ನೋಡಿದ್ರು. ಇಷ್ಟು ರಿಫ್ರಾಕ್ಟಿವ್ ಅಂದರೆ ಹಾರ್ಡ್ ಸಾಯಿಲಲ್ಲಿ ಕೂಡ ಗಿಡನ ಹಿಂಗೆಲ್ಲ ಮಾಡಿದ್ದೀರಿ ಅಂದ್ಕೊಂಡು ನೋಡ್ಬಿಟ್ರು. ಸಂತೋಷ ಪಟ್ಕೊಂಡು ಏನು ಕಾಮೆಂಟ್ ಮಾಡಿಲ್ಲ, ಎಕ್ಸ್ಪ್ಲೈನ್ ಮಾಡಿದ್ವಿ. ಆಮೇಲೆ ಪುಸ್ತಕ ತೋರಿಸಿದ್ವಿ. ಈ ಒಂದು ಪ್ಲಾಂಟೇಶನ್ ಜರ್ನಲ್ ಅಂತ ಬರಿತೀವಿ ನಾವು. ಆಮೇಲೆ ಅಲ್ಲಿ ನಾವು ಗಿಡ ಹಾಕೋದಕ್ಕೂ ಮುಂಚೆನೇ ಅದ್ರ ಸ್ಲೋಪ್ ಏನು, ಅದರ ಗ್ರೇಡಿಯಂಟ್ ಏನು, ಅಲ್ಲಿ ಯಾವ ಗಿಡ ಬರ್ಬೋದು, ಇದನ್ನೆಲ್ಲನೂ ಕೂಡ ಪ್ರೀ ಪ್ಲಾನಿಂಗ್ ಮಾಡಿ ಹೇಳ್ಕೊಂಡಿದ್ವಿ. ಸೊ ಅದನ್ನೆಲ್ಲ ತೋರಿಸಿದ್ರು ನಮ್ಮ ರೇಂಜರು, ಎಕ್ಸ್ಪ್ಲೈನ್ ಮಾಡಿದ್ರು, ನೋಡಿಕೊಂಡ್ರು, ಬಂದರು, ತಿಂಡಿ ತಿಂದ್ವಿ. ಸೊ ಹೀಗೆ ಒಂದು ಬೆಳಿಗ್ಗೆ 8:30 9 ಗಂಟೆಗೆ ಹೊರಟ್ರೆ ಮಧ್ಯಾಹ್ನ ಒಂದು ಕಡೆಗೆ ಊಟಕ್ಕೆ ಅರೇಂಜ್ ಮಾಡ್ತಿದ್ವಿ. ಅಲ್ಲಿ ಅವ್ರು ರೆಸ್ಟ್ ತಗೊಳ್ಳೋದಕ್ಕೆ ಒಂದು ಜಾಗ ಮಾಡ್ತಿದ್ವಿ. ಸ್ವಲ್ಪ ಹೊತ್ತು ವಿರಾಮ ಮಾಡ್ಕೊಳ್ಳಿ ಅಂದ್ಕೊಂಡು ಕಾಲೆಲ್ಲ ಸ್ವಲ್ಪ ಊದ್ಕೊಂಡ್ಬಿಡ್ತೀವಿ ಎರಡನೇ ದಿವಸ. ಅದೇನು ಪರವಾಗಿಲ್ಲ ಬಿಡಿ ಅಂದ್ಬಿಟ್ರು ಅವರು. ಅಲ್ಲಿ ಹೋಗುವಾಗ ಒಂದು ಮಗು ಕೇಳ್ದಂಗೆ, ಇದು ಯಾಕೆ ಮಾಡಿದ್ದೀರಿ, ಇದು ಹೆಂಗೆ ಮಾಡಿದ್ದೀರಿ, ಇದನ್ನೇನು ಮಾಡಿದ್ದೀರಿ, ಹೀಗೆ ಕೇಳೋರು. ನನಗೆ ಭಯ ಅಂದರೆ ಭಯ. ನನಗೆ DFOಗಳಿರ್ತಾರೆ, ACF ಇರ್ತಾರೆ, ರೇಂಜರು, ಗಾರ್ಡು, ಇಷ್ಟು ಜನದ ಮುಂದೆ ಕನ್ಸರ್ವೇಟರ್ನೇನಾದರೂ ಒಂದು ಕೆಟ್ಟ ಮಾತು ಬೈದುಬಿಟ್ರೆ ಅವರು ಭಾಳ ಕಷ್ಟ ಅಲ್ವಾ. ಮೈಯೆಲ್ಲ every cell of a body I use to take extraordinary precaution without uttering. Sir, ಇದು ನನಗೆ ಗೊತ್ತಿಲ್ಲ ಸರ್, ಇದು ಹಿಂಗೆ ಮಾಡಿದ್ದೀವಿ ಸರ್ ಅಂತ. ಅಂದರೆ ಅಂಥವ್ರ ಹತ್ರ ನಾವು ಮಾತಾಡುವಾಗ ಉಡಾಫೆ ಮಾತುಗಳು ನಡೆಯಲ್ಲ. ಗೊತ್ತಿಲ್ಲದ್ರೆ ಹೇಳಿ ಗೊತ್ತಿಲ್ಲ ಅಂತ ಅವರು ಎಲ್ಲರೂ ತಿಳ್ಕೊತಾರೆ ಅನ್ನೋದು ಒಂದು ನನಗೆ ಗೊತ್ತಿತ್ತು ಅವ್ರ ವಿಷಯ ಸ್ವಲ್ಪ ಮಟ್ಟಿಗೆ. ಯಾಕೆಂದರೆ ಅವ್ರ ತಂಗಿ ಮಗಳನ್ನು ನಮ್ಮ ಶ್ಯಾಮ್ ಸುಂದರ್ ಅಂತ ನನ್ನ ಪ್ರಿನ್ಸಿಪಲ್ ಚೀಫ್ ಕನ್ಸರ್ವೇಟರು ಅವರು ಮದುವೆ ಆಗಿದ್ದರು. ಸೊ ಅವ್ರು ಹೇಳೋರು ಸ್ವಲ್ಪ ಇವ್ರ ಬಗ್ಗೆ ಎಲ್ಲ.
ಆದ್ದರಿಂದ ಸೊ ಇವ್ರದ್ದು ಅದನ್ನು ಕೇಳಿದಾಗ ಅವರು ಒಪ್ಕೊಳ್ಳೋರು. ಆಮೇಲೆ ನೋಡಿ, ನನಗೆ ಗೊತ್ತೇ ಇಲ್ಲ, ಮತ್ತಿ ಮರ ಹೆಂಗೆ ಬೆಳೀತಿದೆ ಅಂತ ಕೂಡ ಗೊತ್ತಿರಲಿಲ್ಲ, ಮತ್ತಿ ಬೀಜನೂ ನಾನು ನೋಡಿರಲಿಲ್ಲ. ಸೊ ಹೀಗೆ ತಮಗೆ ಗೊತ್ತಿರೋದನ್ನು ಸ್ಪಷ್ಟವಾಗಿ ಹೇಳೋರು. ಆಮೇಲೆ ಗಿಡಗಳೆಲ್ಲ ನರ್ಸರಿ ಕರ್ಕೊಂಡು ಹೋಗ್ತಿದ್ದೆ. ನರ್ಸರಿನಲ್ಲಿ ಏನೇನು ಮಾಡ್ತೀವಿ ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ದೆ, ಪುಸ್ತಕ ತೋರಿಸ್ತಿದ್ದೆ. ಅಲ್ಲಿ ಒಂದು ಅಷ್ಟು ಜನ ಏನು ನೋಟೆಡ್ ಎನ್ವೈರ್ಮೆಂಟಲಿಸ್ಟ್ ಎಲ್ಲನೂ ಬಂದರು. ಮಧ್ಯಾಹ್ನ ಊಟ ಮಾಡುವಾಗ ಕುಮಟಾದಲ್ಲಿ ಒಂದು 100 ಜನ ಬಂದರು. ಆಮೇಲೆ ಅವ್ರಿಗೆಲ್ಲನೂ ನೋಡಿ ಬಂದಿದ್ದೀರಿ, ಅವರು ಊಟ ಮಾಡಲಿ, ಒಂದು 10 ನಿಮಿಷ ರೆಸ್ಟ್ ತೊಗೊತಾರೆ, ಆಮೇಲೆ ನೀವು ಅವ್ರನ್ನ ಕೇಳಿ, ಇವೆಲ್ಲ ಬುಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಅವ್ರನ್ನ ನಮಗೆ ಮಾತಾಡೋಕೆ ಬಿಡೋದಿಲ್ಲ ಅಂತ. ಸ್ವಾಮಿ, ಅವ್ರ ವಯಸ್ಸಾಗಿದೆ, ಟೈಮ್ ಸರಿಯಾಗಿ ಊಟ ಮಾಡಲಿ, ಆಮೇಲೆ ನೀವು ಮಾತಾಡಿದ್ರೆ ಬೇಡ, ಬುಚ್ಚು ಮಾಡ್ಕೊಳ್ಳೋಕೆ ಏನಿದೆ, ಫಾರೆಸ್ಟ್ ಬುಚ್ಚು ಮಾಡ್ಕೊಳ್ಳೋ ಪುಸ್ತಕ ಬಾಕ್ಸಲ್ಲಿ ಮಾಡ್ಕೊಳ್ಳೋದಕ್ಕೆ ಬುದ್ಧಿವಂತರು ನೀವೆಲ್ಲನೂ ಒಂದು ಮನೆಗೆ ಹೋಗ್ಬಿಟ್ಟು ನೀವು ಊಟ ಗೀಟ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ಮಾತಾಡೋಕೆ ಬಿಟ್ಟಿಲ್ಲ. ಆಮೇಲೆ ಊಟ ಮಾಡ್ಕೊಂಡು ಬಂದರು. ಮಾತಾಡೋಕೆ ಶುರು ಮಾಡಿದ್ರು, ಬಾಯಿ ಬಂದಂಗೆಲ್ಲ ಎಲ್ಲ ಪ್ರೇಡವ್ರು ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ಮಾನೋಕಲ್ಚರ್ ಮಾಡಿದ್ದಾರೆ, ಅರ್ಕಲಿ ಸರ್ವಿಸ್ ಹಾಕಿದ್ದಾರೆ, ಅದು ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ಏನೇನು ನೋಡಿಂಟು. ಅಷ್ಟೊತ್ತಿಗೆ ಇವರೆಲ್ಲ ನೋಡ್ಕೊಂಡು ಬಂದಿದ್ದರು. ಒಂದು ಡ್ರಾಪ್ ನೀರು ಆಚೆಗೆ ಹೋಗ್ದಂಗೆ ಅಲ್ಲಿ ಬಾವಿಗಳು ಬತ್ತೋಗ್ತಿತ್ತು, ನೀರು ಇರಲಿಲ್ಲ. 2 ವರ್ಷದಲ್ಲಿ ಆ ಬಾವಿಗಳಿಗೆಲ್ಲನೂ ನೀರು ಬಂತು, ಮಣ್ಣು ಕೊಚ್ಚಿ ಹೋಗ್ತಿತ್ತು, ಅದು ಅವ್ರ ಬೆಳೆಗೆಲ್ಲನೂ ಹಾನಿ ಮಾಡ್ತಿತ್ತು. ಅದೆಲ್ಲ ಪ್ರಿವೆಂಟ್ ಆಗಿದ್ದಿದ್ದು ರೈತರಿಗೆ ಹೇಳಿದ್ರು. ಇವರಿಗೆ ನಮ್ಮ ರೇಂಜರ್ ತೋರಿಸ್ತಿದ್ದ, ಜನಗಳು ಬಂದು ಇವರಿಗೆ ಹೇಳಿದರು. ಅವ್ರಿಗೆ ಪೂರ್ಣ ಮಾಹಿತಿ ಇತ್ತು. ಇವ್ರು ಶುರು ಮಾಡಿದ್ರೆ ಏನು ಬಾಯಿಗೆ ಬಂದಾಗೆಲ್ಲ ಮಾತಾಡೋಕ್ಕೆ ಒಂದು ಬೈದರು ನೋಡು, ನಿಮಗೆ ನಾಚಿಕೆ ಆಗೋದೇನ್ರಿ? ಯಾವತ್ತಾದರೂ ಹೊರಗಡೆಗೆ ಹೋಗಿ ನೋಡಿದ್ದಾರ? 50% ಸ್ಥಳೀಯ ವೃಕ್ಷಗಳನ್ನು ಹಾಕಿದ್ದಾರೆ. ನೀವು ಸೌದೆ ಕಾಳೆಲ್ಲ ನುಂಗಿ ನಾಶ ಮಾಡಿದ್ದೀರಿ ಸೌದೆಗೋಸ್ಕರವಾಗಿ, ಅದಕ್ಕೋಸ್ಕರವಾಗಿ ಅರ್ಕ್ಲಿ ಫಾರ್ಮಿಸ್ ಬೆಳೆಸಿ ಕಡ್ಕೊಂಡು ಹೋಗಿ ಅಂತ ಬಿಟ್ಟಿದ್ದಾರೆ. ಹೆಣ್ಮಕ್ಳು 10 ಕಿಲೋಮೀಟ್ರ್ ಹೋಗ್ತಿದ್ರು, ಈಗ ಇಲ್ಲೇನೆ ಸೌದೆ ಕಡ್ದು ತಗೊಂಡು ಹೋಗಿ ಬಿಟ್ಟಿದ್ದಾರೆ. ಇದೆಲ್ಲ ನೋಡ್ದೇನೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ ಅಂದ್ಕೊಂಡು ಗೊತ್ತಿದೆಯಲ್ಲ ಅವರು ಮಾತಾಡೋಕೆ ಶುರು ಮಾಡಿದ್ಮೇಲೆ. ಸೊ ಇಂಥ ಮಹಾನ್ ವ್ಯಕ್ತಿ 3 ದಿವಸನೂ ಅವ್ರ ಶೆಡ್ಯೂಲ್ ಪ್ರಕಾರವಾಗಿಯೇ ಎಲ್ಲನೂ ನೋಡಿದ್ರು. ನೋಡಿಬಿಟ್ಟು ಆಮೇಲೆ ಅವ್ರಿಗೆ ಪತ್ರ ಬರೆದ್ರು ಇನ್ಲ್ಯಾಂಡ್ ಲೆಟರ್ನಲ್ಲಿ. ನಾನು ಉತ್ತರ ಕನ್ನಡದಲ್ಲಿ 3 ದಿವಸ Yellappa Reddy ಜೊತೆಯಲ್ಲಿ ಪ್ರಯಾಣ ಮಾಡಿದ್ದೀನಿ, ಅವ್ರ ಕೆಲಸ ನಾನು ನೋಡಿದ್ದೀನಿ, ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ, ಇದನ್ನು ಇಡೀ ರಾಜ್ಯದಲ್ಲಿ ಇದನ್ನು ಮಾಡಿ ನೀವು ಅಂದ್ಕೊಂಡ್ಬಿಟ್ಟಿದ್ದೀನಿ. ಅವ್ರ ಕಾಗದ ಬರೆದು ನನಗೆ ಅದು ಕಾಪಿ ಹಾಕಿದ್ರು. ಆಮೇಲೆ ನಮ್ಮೆಲ್ಲರಿಗೂ ಒಂದೇ ಭವಿಷ್ಯ ಅನ್ನೋ ಪುಸ್ತಕನ, ಅವ್ರ ಕಾಮನ್ ಫ್ಯೂಚರ್ ಅನ್ನೋ ಪುಸ್ತಕನ ತರ್ಜುಮೆ ಮಾಡಿ ನಮ್ಮೆಲ್ಲರಿಗೂ ಒಂದೇ ಭವಿಷ್ಯ ಪುಸ್ತಕದಲ್ಲಿ ಇದು ಎಲ್ಲ ಬರೆದಿದ್ದಾರೆ, ಅದ್ಭುತವಾಗಿ ಬರೆದಿದ್ದಾರೆ. ಇಂಥ ಮಹಾನುಭಾವರ ಒಂದು ಕೈಯಲ್ಲಿ ಆಮೇಲೆ ನನಗೆ ಇಂದಿರಾ ಪ್ರಿಯದರ್ಶಿನಿ ಅವಾರ್ಡ್ಗೆ ಶಾರದಾ ಪ್ರಸಾದ್ ಅಂತ ಅವ್ರಿಗೆ ಇಂದಿರಾ ಗಾಂಧಿಗೆ ಪ್ರೆಸ್ ಅಡ್ವೈಸರ್ ಏನೋ ಆಗಿದ್ದರು, ಅವ್ರಿಗೆ ಹೇಳಿ ನನಗೆ ಇಂದಿರಾ ಪ್ರಿಯದರ್ಶಿನಿ ಕೊಟ್ಟರು. ಅದನ್ನು ನಾನು ತುಳಸಿ ಕೊಡಿಸ್ಕೊಟ್ಟೆ. ನನಗೇನ ಹೆಚ್ಚು ಕಷ್ಟಪಟ್ಟರು ತುಳಸಿ ಅಂತ ಅವರು ಅಂದ್ಕೊಂಡು ಇದೆಲ್ಲ ಅವ್ರಿಗೆ ಜ್ಞಾಪಕ ಇತ್ತು. ಒಂದು ನನ್ನ ಅದೃಷ್ಟ ಏನಂತಂದರೆ, ಬೆಂಗಳೂರಿಗೆ ಬಂದಾಗ ನಾನು ಬೆಂಗಳೂರಿಗೆ ಬರ್ತಾಯಿದ್ದೀನಿ, ಜನಾರ್ದನ್ ಹೋಟೆಲಲ್ಲಿ ಇರ್ತೀನಿ, ನಮಗೆ ಪುರ್ಸೊತ್ತಾದಾಗ ಬರ್ಬೋದು, ಸಾಯಂಕಾಲ ಇಷ್ಟೊತ್ತಿಗೆ ಫ್ರೀಯಾಗಿರ್ತೀನಿ, ಕೆಲವು ಫಂಕ್ಷನ್ಗಳಿದ್ದಾವೆ ಅದು ಮುಗಿಸ್ಕೊಂಡು ಇಷ್ಟೊತ್ತಲ್ಲಿ ಫ್ರೀಯಾಗಿರ್ತೀನಿ ಅಂತ. ಆದರೆ ಎಂಥ ಭಾಗ್ಯ ನೋಡಿ. ಆಮೇಲೆ ಅಲ್ಲಿ ಹೋದಾಗ ಕರೆಕ್ಟಾಗಿ ಅಷ್ಟು ಟೈಮ್ಗೆ ರೆಡಿಯಾಗಿ ಕೂತಿರೋರು, ವೆಯ್ಟ್ ಮಾಡಿಕೊಂಡು, ಪಂಕ್ಚುಯಾಲಿಟಿ ಅಂತ ಹೇಳಿದ್ನಲ್ಲ. ಸೊ ಹೋದಂದ್ರೆ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳೋರು, ಕಾಫಿ ತರಿಸೋರು, ಹೀಗೆ ಎಲ್ಲ ವಿಷಯಗಳು ಮಾತಾಡ್ತಿದ್ರು. ಅಂದರೆ ಮಹಾಪುಣ್ಯ. ಅಂದರೆ ಸಂಘ ಅನ್ನೋದು ಒಬ್ಬರು ಇಂಥ ಮಹಾನುಭಾವರ ಜೊತೆಯಲ್ಲಿ ಒಂದು ಗಂಟೆ ಹೊತ್ತು ಮಾತಾಡೋದು, ನಾವು 1,000 ಪುಸ್ತಕ ಓದಿದ್ರೂ ಕೂಡ ಆ ಜ್ಞಾನ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅದು ಇಂಥ ಒಂದು ಜ್ಞಾನ ಭಗವಂತ ನನಗೆ ಎಸ್.ಕೆ. ರಾಮಚಂದ್ರರಾಯರು, ಶಿವರಾಮ್ ಕಾರಂತರಂಥವರು ಅವರ ಒಂದು ಜೊತೆಯಲ್ಲಿ ಕೂತ್ಕೊಂಡು ಓಡಾಡ್ತಕ್ಕಂಥ ಒಂದು ಭಾಗ್ಯ ದೇವರು ಕೊಟ್ಟಿದೆ. ಇದಕ್ಕೆ ನೀನೇನು ಬೇಕು?
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krishika.org 9986800600.